Zombie Apocalypse.
Hello friends, welcome to my YouTube channel. ಮೊದಲಿಗೆ ಎಲ್ಲರೂ ನನ್ನ ವಿಡಿಯೋವನ್ನು ಫುಲ್ಲಾಗಿ ನೋಡಿ.
ಮದರಂಗಿಯಲ್ಲಿ ಬಾಸಿಂಗದಲ್ಲಿ ಕನಸಿನ ಮುತ್ತು.
ಕುಣಿಯೋಣ ಎಲ್ಲ ಸೇರಿ, ನಲಿಯೋಣ ಶುಭ ಈ ದಿನ ಬಾಳ.
Hello hi friends, welcome to M G graphic tech editor. ನೋಡ್ಕೋಬೋದು, ಹೊಸದಾಗಿ ಒಂದು ಟ್ರೆಂಡಿಂಗ್ ಮ್ಯಾರೇಜ್ ಇನ್ವಿಟೇಷನ್ ವಿಡಿಯೋ ಮಾಡಿದ್ದೇವೆ. ಅದು ಅಲೈಟ್ ಮೋಷನಲ್ಲಿ. ಕೆಳಗಡೆ ವಾಟ್ಸಪ್ ಲಿಂಕನ್ನು ಕೊಟ್ಟಿರ್ತೇನೆ, ಗ್ರೂಪಿಗೆ ಜಾಯಿನ್ ಆಗಿ. ಆ್ಯಂಡ್ ಅಲ್ಲಿ ಪ್ರಾಜೆಕ್ಟ್ ಲಿಂಕನ್ನು ಕೊಟ್ಟಿರ್ತಾರೆ. ಫಸ್ಟಿಗೆ ಇಂಪೋರ್ಟ್ ಮಾಡಿಕೊಳ್ಳಿ. ಆನಂತರ ಈ ರೀತಿ ಓಪನ್ ಆಗುತ್ತೆ. ಜಸ್ಟ್ ನೀವು ಅಲ್ಲಿ ಕೆಳಗಡೆ ಗ್ರೂಪ್ ಫೋರ್ ಇದೆಯಲ್ಲ, ಕ್ಲಿಕ್ ಮಾಡಿ. ನಂತರ ಎಡಿಟ್ ಅಂತ ಬರುತ್ತೆ, ಕ್ಲಿಕ್ ಮಾಡಿ. ನಂತರ ಇಲ್ಲಿ ಫೋಟೋ ಕೂಡ ಕೊಟ್ಟಿರ್ತೇನೆ, ಫೋಟೋ ಕೂಡ ನೀವು ಚೇಂಜ್ ಮಾಡ್ಕೊಳ್ಳಿ. ಅದು ಯಾವ ರೀತಿ ಗೊತ್ತಾಗಲಿಲ್ಲ ಅಂದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಪೂರ್ತಿಯಾಗಿ ಡೀಟೇಲಾಗಿ ವಿಡಿಯೋ ಮಾಡುತ್ತೇನೆ. ನಂತರ ಗ್ರೂಪ್ ಒನ್ ಕ್ಲಿಕ್ ಮಾಡಿ. ನಂತರ ಎಡಿಟ್ ಅಂತ ಬರುತ್ತೆ. ಇಲ್ಲಿ ನಾವೇ ಬಂಧುಗಳು ಇದೆಯಲ್ಲ, ಅಲ್ಲಿ ನಿಮ್ಮ ಟೆಕ್ಸ್ಟನ್ನು ಕೂಡ ನೀವು ಎಡಿಟ್ ಮಾಡ್ಕೊಳ್ಳಿ. ನಂತರ ಬ್ಯಾಕ್ ಬನ್ನಿ. ನಂತರ ಗ್ರೂಪ್ ತ್ರೀ ಇದೆಯಲ್ಲ, ಓಪನ್ ಮಾಡಿ. ಗ್ರೂಪ್ ಟು ಇಲ್ಲಿ ಎಡಿಟ್ ಅಂತ ಬರುತ್ತೆ. ಇಲ್ಲಿ ನಿಮ್ಮ ದಿನಾಂಕ ಇದೆ ನೋಡಿ, ಅಲ್ಲಿ ಕೂಡ ನೀವು ಇಪ್ಪತ್ತೈದರಲ್ಲಿ ನಿಮ್ಮ ವಿವಾಹ ಯಾವ ದಿನಾಂಕ ಇದೆ ನೋಡಿ, ಆ ಒಂದು ದಿನಾಂಕವನ್ನು ನೀವು ಆ್ಯಡ್ ಮಾಡಿಕೊಳ್ಳಿ. ನಂತರ ಬ್ಯಾಕ್ ಬನ್ನಿ. ಇಲ್ಲಿ ಗ್ರೂಪ್ ತ್ರೀ ಇದೆಯಲ್ಲ, ಗ್ರೂಪ್ ಒನ್ ಇದೆಯಲ್ಲ, ಅದು ಆಯಿತು. ನೆಕ್ಸ್ಟು ಗ್ರೂಪ್ ಟು ಇದ್ದಲ್ಲಿ ವಿವಾಹ ಸ್ಥಳ, ಗ್ರೂಪ್ ಗ್ರೂಪ್ ತ್ರೀ ಇದ್ದಲ್ಲಿ ಇಲ್ಲಿ ನಿಮ್ಮ ಮದುವೆ ನಡೆಯುವ ಸ್ಥಳ ಎಲ್ಲಿದೆ ನೋಡಿ, ಆ ಒಂದು ಸ್ಥಳವನ್ನು ಕೂಡ ನೀವು ಟೆಕ್ಸ್ಟನ್ನು ಎಡಿಟ್ ಮಾಡ್ಕೊಳ್ಳಿ. ಬ್ಯಾಕ್ ಬನ್ನಿ. ನಂತರ ಗ್ರೂಪ್ ಟು ಆಯಿತು, ಗ್ರೂಪ್ ತ್ರೀ ಆಯಿತು, ಗ್ರೂಪ್ ಒನ್. ನಂತರ ಇಲ್ಲಿ ಮೇಲ್ಗಡೆ ಟೆಕ್ಸ್ಟನ್ನು ಕೊಟ್ಟಿರ್ತೇನೆ, ಅದು ವಧುವರರ ಹೆಸರು ಇರುತ್ತೆ. ನಿಮ್ಮ ಹೆಸರನ್ನು ಕೂಡ ನೀವು ಇಲ್ಲಿ ವಧು ಅಥವಾ ವರನ ಹೆಸರನ್ನು ಕೂಡ ನೀವು ಬರೆದು ಎಡಿಟ್ ಮಾಡ್ಕೊಳ್ಳಿ. ನೋಡ್ಕೋಬೋದು, ಈ ರೀತಿ ಬಂದಿದೆ. ಈ ಒಂದು ವಿಡಿಯೋ ಎಡಿಟಿಂಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೂ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಯಾವ ರೀತಿ ಒಂದು ವಿಡಿಯೋ ಬೇಕು ಕಮೆಂಟ್ ಮಾಡಿ. Thanks for watching.